ಸೊ ಮಷಿನ್ ಅಷ್ಟು ಹೇಳಿದ್ರು ಕಟ್ಟಾಗ್ತಾ ಇಲ್ಲ ಇಲ್ಲಿ.
ಕಟ್ ಆಗ್ತಿಲ್ಲ ನೋಡ್ರಿ, ಇದು ಮೇಲೆ ಹೋಗ್ತಿದೆ, ಇದು ಮೇಲೆ, ಇದು ಕೆಳಗೆ ಬರ್ತಿದೆ.
ಹೌದು ಸರ್.
ನೀವು ಅಬ್ಸರ್ವ್ ಮಾಡ್ಬೋದು ಆ ಸಬ್ಜೆಕ್ಟ್ ನ, ಅಲ್ಲಿಗೂ ಕಟ್ ಆಗ್ತಿಲ್ಲ. ಸೊ ಇಂಥ ಗುಣಮಟ್ಟದ್ದು ನಾವು mulching ಯೂಸ್ ಮಾಡ್ತೀವಿ. ಈ ಮಲ್ಚಿಂಗು ಬರೀ ಫ್ರೂಟಿಗೆ ಯೂಸ್ ಆಗುತ್ತೆ ಅಂತ ಇಲ್ಲ, ಇದು ಹೂವಾಗೂ ಯೂಸ್ ಆಗುತ್ತೆ, ಇದು ಶೇಂಗಾಗೂ ಯೂಸ್ ಆಗುತ್ತೆ, ಇದು ಮೂಲಂಗಿಗೂ ಹಾಕ್ಬೋದು, ಇದು ಬೀಟ್ರೂಟಿಗೂ ಹಾಕ್ಬೋದು, ಇದು ಕ್ಯಾರೆಟಿಗೂ ಯೂಸ್ ಮಾಡ್ಬೋದು. ಇದು ನೋಡಿ ನಮ್ದು ವಿಮಲ್ ಮಲ್ಚಿಂಗು ನೋಡ್ರಿ ಯಾವ ಪ್ರಕಾರ ಕ್ವಾಲಿಟಿ ಇದೆ, ಕಟ್ಟೆ ಆಗಲ್ರಿ, ಕಟ್ ಆಗಲ್ರಿ, ಅಷ್ಟು ಗುಣಮಟ್ಟದ ನಾವು ಕ್ವಾಲಿಟಿ ಮಾಡ್ತೀವಿ ರೀ.
ಸೊ ಎಷ್ಟು ಹೇಳಿದ್ರು ಕಟ್ಟಾಗಲ್ಲ.
ಇದೇನ್ ನಾವು ವಿಮಲ್ mulching ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತಿಲ್ಲ, ಇದಕ್ಕೆ ಸಹಾಯಧನ ನಿಮಗೆ ಸಿಗುತ್ತದೆ. ಇವಾಗ ನಮ್ಮಲ್ಲಿ ಎಂಟು ಅಡಿದು mulching ಸಿಗುತ್ತೆ, ಮತ್ತೆ ಏಯ್ಟಿ ಮೈಕ್ರಾನ್ ಮತ್ತೆ ಹಂಡ್ರೆಡ್ ಮೈಕ್ರಾನ್ ಹಾಗೂ ನಮ್ದು mulching ಸಿಗುತ್ತೆ. ನಾವು ಪ್ರತಿ ಒಂದು ನಿರುದ್ಯೋಗಿಗಳಿಗೆ ಎಲ್ಲರಿಗೂ ಹೇಳ್ತಿದೀವಿ ಕೆ ನಿಮ್ಮದೇ ಆದ ಒಂದು ವ್ಯಾಪಾರ ನೀವು ಶುರು ಮಾಡ್ಬೋದು. ಮೂರಿಂದ ನಾಲ್ಕು ಲಕ್ಷ ರೂಪಾಯಿ ಇನ್ವೆಸ್ಟ್ ಮಾಡಿ ಪ್ರತಿ ಒಂದು ಹೋಬಳಿನಾಗೆ, ಪ್ರತಿ ಒಂದು ಎಲ್ಲೆಲ್ಲಿ ನಿಮ್ದು ಊರಿದೆ ಆ ಊರಾಗೂ ಮೂರ್ ನಾಲ್ಕು ಲಕ್ಷ ಮಾಡಿ ಇನ್ವೆಸ್ಟ್ ಮಾಡಿ ಪ್ರತಿ ಒಂದು ಜನರು ವ್ಯಾಪಾರ ಶುರು ಮಾಡ್ಬೋದು.
ನಮಸ್ಕಾರ ರೈತ ಬಾಂಧವರೇ, ನಿಮ್ಮೆಲ್ಲರಿಗೂ ನಮ್ಮ ಬಳಗಕ್ಕೆ ಸ್ವಾಗತ. ನಾವೀಗ ಎಲ್ಲಿದ್ದೀವಪ್ಪ ಅಂತಂದ್ರೆ ಚಿತ್ರದುರ್ಗ ಜಿಲ್ಲೆಯ ಚಳ್ಳಕೆರೆ ತಾಲೂಕಿನಲ್ಲಿರುವಂತಹ Vimal Gold mulching sheet manufacturing unit ಹತ್ರ ಇದ್ದೀನಿ. ಸೊ ಈ ವಿಡಿಯೋದಲ್ಲಿ ನಾನು ನಿಮ್ಗೆ ಇವರ ಹತ್ರ ಸಿಗುವಂತಹ ಒಂದು mulching sheet ಬಗ್ಗೆ ಮಾಹಿತಿಯನ್ನ ತಿಳಿಸ್ಕೊಡ್ತೀನಿ. ಸೊ ದಯವಿಟ್ಟು ಈ ಒಂದು ವಿಡಿಯೋನ ಕೊನೆವರೆಗೂ ನೋಡಿ ಅಂತ ಹೇಳ್ತಾ ಬನ್ನಿ ಈ ಒಂದು ವಿಡಿಯೋನ ಶುರು ಮಾಡೋಣ. ಸರ್ ನಮಸ್ಕಾರ.
ನಮಸ್ಕಾರ
ಸರ್, ನಮ್ಮ ಒಂದು ರೈತ ಬಾಂಧವರಿಗೆ ತಮ್ಮ ಒಂದು ಪರಿಚಯ ಮಾಡ್ಕೊಡ್ತೀರಾ ಸರ್?
ಸರ್. ನಮಸ್ಕಾರ, ನನ್ನ ಹೆಸರು ಯೋಗೇಶ್ ಜೈನ್ ಅಂತ. ನಾವು ಚಳ್ಳಕೆರೆ ವಿಮಲ್ ಪೈಪ್ ಅಂತ. ನಾವಿಲ್ಲಿ P V C pipe, mulching paper, lateral ಎಲ್ಲ ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತೀವಿ. ಇವಾಗ ನಾವು ನಿಮಗೆ ಕರ್ಕೊಂಡ್ ಬಂದಿರೋದು ಇದು mulching ಪ್ಲಾಂಟು.
ಹಾ ಸರ್.
ನಿಮಗೆಲ್ಲ ಗೊತ್ತಿದ್ದಂಗೆ ಲಾಸ್ಟ್ ಟೈಮು ನಾವು ಒಂದು ವಿಡಿಯೋ ಮಾಡಿದ್ವಿ ಇದ್ರ ಬಗ್ಗೆ, ಕೆ ನಾವೇನು ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತೀವಿ ಅಂತ. ಇವಾಗ ನಮ್ಗೆ ಲಕ್ಷ್ಯ ಆಗ್ತಿದೆ ಕೆ ರೈತರದು ಕಂಟಿನ್ಯೂ ರಿಕ್ವೈರ್ಮೆಂಟ್ ಬಂತು, ಸ್ವಲ್ಪ ಐಟಮ್ ನಮಗೆ ಡಿಫ್ರೆನ್ಸ್ ಬೇಕು ಅಂತ. ಆ ಕಾರಣದಿಂದ ನಾವು ಮುಂಚೆ ಏಳು ಅಡಿವರೆಗೂ ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತಿದ್ವಿ. ಈ ವರ್ಷದಿಂದ ಎಂಟು ಅಡಿನೂ ಅಗಲ ಇರೋ ಶೀಟ್ನ ನಾವು ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತಿದೀವಿ. ಅದೊಂದು ಬಂತು. ಮತ್ತೆ ಸೊರಬ, ಸಾಗರ ಆ ಡಿಸ್ಟಿಕ್ ಇಂದೆಲ್ಲ ನಮಗೆ ಸ್ವಲ್ಪ ದಪ್ಪ ಶೀಟ್ ಬೇಕು ಸರ್, ನಮಗೆ ಬರೀ ತರ್ಟಿ ಮೈಕ್ರಾನ್ ಸೆಟ್ ಆಗಲ್ಲ, ಅದಕ್ಕಿಂತ ದಪ್ಪ ಶೀಟ್ ಬೇಕು ಸರ್ ಅಂತ ನಮಗೆ ರಿಕ್ವೈರ್ಮೆಂಟ್ ಬಂತು. ಆ ಕಾರಣದಿಂದ ನಾವು ಎಂಬತ್ತು ಮೈಕ್ರಾನು ಮತ್ತೆ ನೂರು ಮೈಕ್ರಾನ್ ಅವೆರಡೂ ದಪ್ಪ ಶೀಟ್ನ ನಾವು ಮ್ಯಾನುಫ್ಯಾಕ್ಚರಿಂಗ್ ಮಾಡಕ್ ಶುರು ಮಾಡ್ತಾ ಇದೀವಿ. ಅವೆಲ್ಲ ಅಡಿಕೆಗೋಸ್ಕರ, ತೆಂಗುಗೋಸ್ಕರ ಮತ್ತೆ ಕರಿಮೆಣಸು ಆ ಪೀಸಿಗೆ ಚಿಕ್ಕ ಚಿಕ್ಕ ಪೀಸು ಐದಡಿ ಐದಡಿ ಕಟ್ ಮಾಡಿ ಆ ರೈತ ಬಾಂಧವರೆಲ್ಲ ಯೂಸ್ ಮಾಡ್ತಿದ್ದಾರೆ. ಆ ಸಬ್ಜೆಕ್ಟ್ನ ಹೊಸದಾಗಿ ನಾವು ಇಂಟ್ರೊಡ್ಯೂಸ್ ಮಾಡ್ತಿದೀವಿ. ನಿಮಗೆ ಗೊತ್ತಿದ್ದಂಗೆ ನಮ್ಮ ಹತ್ರ ಎರಡು ಅಡಿ, ಎರಡೂವರೆ ಅಡಿ, ಮೂರಡಿ, ಮೂರು ಕಾಲಡಿ, ನಾಲ್ಕಡಿ, ಐದಡಿ, ಆರು ಅಡಿ ಮತ್ತೆ ಏಳು ಅಡಿ. ಇವಾಗ ಹೊಸ ನಾವು ಶುರು ಮಾಡಿರೋದು ಎಂಟು ಅಡಿ. ಅಲ್ಲಿವರೆಗೂ ನಮ್ಮ ಹತ್ರ ಐಟಮ್ ಸಿಗುತ್ತೆ. ಪ್ರತಿ ಒಂದರಿಗೂ ಕ್ವಾಲಿಟಿ ಡಿಫ್ರೆಂಟ್ ಡಿಫ್ರೆಂಟ್ ಇದೆ. ನಾವು ಫಿಫ್ಟೀನ್ ಮೈಕ್ರಾನು, ಟ್ವೆಂಟಿ ಮೈಕ್ರಾನು, ಟ್ವೆಂಟಿ ಫೈವ್ ಮೈಕ್ರಾನು, ಥರ್ಟಿ ಮೈಕ್ರಾನು, ಇವಾಗ ನಾವು ಹೊಸ ಶುರು ಮಾಡಿದ್ದು ಎಂಬತ್ತು ಮೈಕ್ರಾನು ಮತ್ತೆ ನೂರು ಮೈಕ್ರಾನು. ಅಲ್ಲಿವರೆಗೂ ನಮ್ಮ ಹತ್ರ ಶೀಟು ದಪ್ಪ ತೆಳು ಎಲ್ಲ ಕ್ವಾಲಿಟಿನಾಗೂ ಸಿಗುತ್ತೆ.
ಓಕೆ ಸರ್, ಈಗ mulching ಅಂದ ತಕ್ಷಣ ಕೆಲವೇ ಬೆಳೆಗಳಿಗೆ ಅಷ್ಟೇ ಯೂಸ್ ಮಾಡ್ತಾರೆ ಅಂತ ಅನ್ಕೋತಾರೆ ಸರ್. ಈಗ ನಾವು ಶೇಂಗಾ ಗಿಂಗ ಆ ಥರದಕ್ಕೆಲ್ಲ ಯೂಸ್ ಮಾಡ್ಬೋದು?
ಭಾರಿ ಚೆನ್ನಾಗ್ ಅನ್ಸ್ತು ನೀವು ಕೇಳಿದ ಕ್ವಶನ್ ನನಗೆ. ನೋಡ್ರಿ, ಇವಾಗ ಈ ವರ್ಷದಿಂದ ನಾವು ಕೊಡ್ತಿದೀವಿ. ಮುಂಚೆ ನಮ್ದು ನೀರುಳ್ಳಿ ಕೋಸ, ಉಳ್ಳಾಗಡ್ಡೆ ಕೋಸ ನಮ್ದು ಕಂಟಿನ್ಯೂ mulching ಹೋಗ್ತಿತ್ತು. ಈ ವರ್ಷದಿಂದ ಹತ್ತಿಂದ ಹದಿನೈದು ರೈತರು ಬಂದು ನಮ್ಮ ತಗೊಂಡೋದ್ರು. ಎಲ್ಲ ಶೇಂಗಾ ಬೀಜ ಹಾಕ್ಯಾರ್ರಿ.
ಹಾಂ ಸರ್.
ಆ ಶೇಂಗಾ ಬೀಜ ತಗೊಂಡೋಗಿ ಹಾಕಿ ನಾನು ನಿಮಗೆಲ್ಲ ಲಿಂಕ್ ಕೊಡ್ತೀನಿ. ಅವ್ರದ್ದು ಒಂದು ವಿಡಿಯೋ ತೆಗ್ದಿದ್ದೀನಿ ನಾನು ಪೂರಾ. ರೈತರು ಬಂದು ನಮ್ಮ ತಗೊಂಡೋದವರು ಭಾರಿ ಆಶ್ಚರ್ಯ ನಮಗೆ ಕೊಟ್ಟಿದ್ದಾರೆ ಆ ವಿಡಿಯೋನ. ಕೆ ನಿಮ್ದು ಹಾಕಿದ್ಮೇಲೆ ನಮ್ದು ಇಳುವರಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಭಾರಿ ಚೆನ್ನಾಗಿ ಅನಿಸ್ತಿದೆ. ಸೊ ಆ ವಿಡಿಯೋ, ಆ ಶೀಟ್ನ ನೋಡಿ ಆ ಮೂಲಂಗಿ ಮತ್ತೆ ಕ್ಯಾರೆಟು ಮತ್ತೆ ಬೀಟ್ರೋಟ್ ಈ ಬೆಳೆಯೋ ರೈತರು ನಮಗೆ ಕನ್ಸಲ್ಟ್ ಮಾಡ್ಯಾರೆ, ಕೆ ನಾವು ಹಾಕ್ಬೋದಾ ಈ ಸಬ್ಜೆಕ್ಟ್ನ ಅಂತ, ಈ mulching ಯೂಸ್ ಮಾಡಿ ಆ ಆ ಬೆಳೆ ನಾವು ಬೆಳಿಬೋದಾ ಅಂತ. ಸೊ ನಾವು ಅದಕ್ಕೆ ಪ್ರೋತ್ಸಾಹ ಕೊಡ್ತಿದೀವಿ. ಒಂದ್ಸಲ ಬೆಳೆ ನೋಡ್ರಿ, ನಿಮ್ ಪ್ರಕಾರ ಚೆನ್ನಾಗಿ ಬಂತು ಅಂದ್ರೆ ಕಂಟಿನ್ಯೂ ಬೆಳಿಬೋದು. ಏನಿದೆ, mulching ಹಾಕಿದ್ರೆ ಏನಾಗುತ್ತೆ, ತೇವಾಂಶ ಕಂಟಿನ್ಯೂ ಒಳಗಿರುತ್ತೆ. ಕಮ್ಮಿ ನೀರಿದ್ರು ನೀವು ಒಳ್ಳೆ ಇಳುವರಿ ತಗೋಬೋದ್ರಿ mulching sheet ಹಾಕಿ.
ಓಕೆ ಸರ್, ಈ ಒಂದು mulching ಶೀಟ್ಗೆ ಸರ್ಕಾರದಿಂದ ಏನಾದರೂ ಸಹಾಯಧನ ಸಿಗುತ್ತಾ?
ಹೌದ್ರಿ, ಇದೆ, ಅದಕ್ಕೂ ಸಹಾಯಧನ ಸಿಗುತ್ರಿ. ಪ್ರತಿ ಒಂದು ಹಾರ್ಟಿಕಲ್ಚರ್ ಆಫೀಸಿಗೆ ನೀವು ಹೋಗಿ ಇದ್ರ ಬಗ್ಗೆ ಡಿಸ್ಕಷನ್ ಮಾಡ್ಬೋದ್ರಿ. ಪ್ರತಿ ಒಂದು ಆರ್ಡ್ ಕೇಳಿದ್ರೆ ಕೊಡ್ತಾರ್ರಿ. ನಾವು ಕೇಳಿಲ್ಲ ಅಂದ್ರೆ ಯಾರು ನಿಮಗೆ ಆಫರ್ ಮಾಡಲ್ರಿ.
ಹಾಂ ಸರ್.
ಯಾವ್ದನ ಆಗಿರ್ಬೋದು, ಸರ್ಕಾರದಿಂದ ಪ್ರತಿ ಒಂದು ಐಟಮ್ಗೂ ಸಹಾಯಧನ ಕೊಡ್ತಾರ್ರಿ. ಸೊ ಹೋಗಿ ನೀವು ಕೇಳ್ಬೋದು. ಎರಡೂವರೆ ಎಕರೆಗೆ ಆ ಹದಿನಾರು ಸಾವಿರ ತನಕನೂ ಸಹಾಯಧನ ಬರ್ತಿದೆ ರೀ.
ಓಕೆ ಸರ್, ಕ್ವಾಲಿಟಿ ಎಲ್ಲ ಯಾವ ಥರ ಇರುತ್ತೆ ಸರ್?
ಸರ್, ನಮ್ದು hundred percent original quality sir. ನಮ್ದು ಯಾವುದೇ ಆಗಲಿ ನಿಮಗೆ ಆರ್ ಪಿ ಗಿರ್ ಪಿ ನಾವೆಲ್ಲ ಯೂಸ್ ಮಾಡಲ್ಲ.
ಹಾಂ ಸರ್.
ನೀವು ಚೆಕ್ ಮಾಡ್ಬೋದು. ನಮ್ದು ಪ್ರತಿ ಒಂದು ಕ್ವಾಲಿಟಿ ನೋಡ್ರಿ, ಎಷ್ಟು ಬೇಕಾ ಎರಡು ನೋಡ್ರಿ, ನಮ್ದು ಕಟ್ ಆಗಲ್ಲ ಕ್ವಾಲಿಟಿ.
ಹಾಂ ಸರ್.
ಅಷ್ಟು ಬ್ಯೂಟಿಫುಲ್ ಆಗಿ ನಮಗೆ ಕ್ವಾಲಿಟಿ ಬರುತ್ತೆ ಹಾಗೆ ಸೊ ಪೂರಾ ಹಂಡ್ರೆಡ್ ಪರ್ಸೆಂಟ್ ಒರಿಜಿನಲ್ ಕ್ವಾಲಿಟಿನ ಯೂಸ್ ಮಾಡ್ತೀವಿ ರೀ.
ಹಾಂ ಸರ್.
ಎಲ್ಲ ಮೈಕ್ರಾನ್ದು ಎಲ್ಲ ತಮ್ಮ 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 ಪರ್ಟಿಕ್ಯುಲರ್ ಇದೆ ವ್ಯವಸ್ಥೆ, ಆ ಮೈಕ್ರಾನಿಗೆ ಆ ಕ್ವಾಲಿಟಿ ಬರುತ್ತೆ ರೀ. ಇವಾಗ ಅನ್ಕೊಳ್ರಿ, ಹದಿನೆಂಟು ಮೈಕ್ರಾನ್ ನಾವು ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತೀವಿ ರೀ. ಹದಿನೆಂಟು ಮೈಕ್ರಾನ್ ಮೂರ್ ತಿಂಗಳವರೆಗೂ ನಿಮಗೆ ಆರಾಮ ಬಾಳಿಕೆ ಬರುತ್ತೆ ರೀ. ಮೂರ್ ತಿಂಗಳು ಆದ್ಮೇಲೆ ನೀವು ತೆಗೆದ್ರು ಶೀಟ್ ಸಮೇತ ಹೊರಗೆ ಬರುತ್ತೆ. ನಮ್ದು ಪುಡಿ ಪುಡಿ ಆಗಲ್ಲ, ಯಾಕಂದ್ರೆ ನಾವು ಪ್ಯೂರ್ ಒರಿಜಿನಲ್ ಕ್ವಾಲಿಟಿನ ಯೂಸ್ ಮಾಡಿದೀವಿ ಒಳಗೆ.
ಹಾಂ ಹಾಂ. ಓಕೆ.
ಹಾಗೆ ಆಗಿ ಟ್ವೆಂಟಿ ಫೈವ್ ಮೈಕ್ರಾನ್ ಯೂಸ್ ಮಾಡಿದ್ರೆ ಒಂಬತ್ತಿಂದ ಹತ್ತು ತಿಂಗಳು ಬರುತ್ತೆ. ಥರ್ಟಿ ಮೈಕ್ರಾನ್ ಯೂಸ್ ಮಾಡಿದ್ರೆ ಆರಾಮಾಗಿ ಒಂದಿಂದ ಒಂದೂವರೆ ವರ್ಷ ಬರುತ್ತೆ. ಇವಾಗ ಎಂಬತ್ ಮೈಕ್ರಾನ್ ನೂರ್ ಮೈಕ್ರಾನ್ ನಾವು ಮಾಡಿದೀವಿ ನೋಡ್ರಿ. ನಾವಿನ್ನು ಹೊಸದ್ ಮ್ಯಾನುಫ್ಯಾಕ್ಚರಿಂಗ್ ಮಾಡಿದೀವಿ, ಅದಕ್ಕೋಸ್ಕರ ನಾವು ಕಮಿಟ್ಮೆಂಟ್ ತಗೊಳಲ್ಲ. ಬಾಕಿ ಥರ್ಟಿ ಮೈಕ್ರಾನ್ ಅದಕ್ಕೆ ಒಂದ್ ವರ್ಷ ಬರುತ್ತೆ ಅಂದ್ರೆ ಇದು ಆರಾಮಾಗಿ ಒಂದೂವರೆ ವರ್ಷ, ಎರಡು ವರ್ಷ ಇಲ್ಲ ಮೂರು ವರ್ಷ ಬರ್ಬೋದು ಅಂತ ನಾನು ನಿಮಗೆ ಹೇಳ್ತೀನಿ.
ಓಕೆ.
ನಮ್ದು ಯಾಕೆ ಕಮಿಟ್ಮೆಂಟ್ ಇಲ್ರಿ, ಎಲ್ಲಿವರೆಗೂ ನಮಗೆ ಗೊತ್ತಾಗಲ್ಲ, ಎಲ್ಲಿವರೆಗೂ ರೈತರು ಬಾಂಧವರು ಬಂದು ನಮಗೆ ಹೇಳಲ್ಲ ಕೆ ನಿಮ್ದು ಬಾಳಿಕೆ ಎಷ್ಟು ಚೆನ್ನಾಗಿ ಬಂತು, ಅಲ್ಲಿವರೆಗೂ ನಾವು ಕಮಿಟ್ಮೆಂಟ್ ತಗೊಳಲ್ರಿ.
ಹಾಂ ಸರ್.
ರೈತರು ಬಾಂಧವ ನಾವು ಏನಿದ್ರು ನಿಜಾನು ಹೇಳ್ತೀವಿ, ಬೈ ಚೆನ್ನಾಗಿದೆ ಚೆನ್ನಾಗಿದೆ, ಚೆನ್ನಾಗಿಲ್ಲ ಚೆನ್ನಾಗಿಲ್ಲ ಅಂತ ಕ್ಲಿಯರ್ ಆಗಿ ಹೇಳ್ತೀವಿ ರೀ.
ಓಕೆ. ಓಕೆ. ಓಕೆ ಸರ್, ಈಗ ನಿಮ್ಮದು ಚಿತ್ರದುರ್ಗ ಜಿಲ್ಲೆಯ ಚಳ್ಳಕೆರೆಯಲ್ಲಿ ಒಂದು ಫ್ಯಾಕ್ಟ್ರಿ ಇದೆ, ಬರೀ ಇಲ್ಲಿ ಅಷ್ಟೇ ಕೊಡ್ತೀರಾ ಹೆಂಗೆ ಸರ್?
ಇಲ್ಲ ರೀ, ಪೂರಾ ಆಲ್ ಓವರ್ ಕರ್ನಾಟಕ ಪೂರಾ ನಮ್ ಸಪ್ಲೈ ಇದೆ. ಪ್ರತಿ ಒಂದು ಡಿಸ್ಟಿಕ್, ಪ್ರತಿ ಒಂದು ಹೋಬ್ಳಿಗೆ ನಮ್ದೇ ಆದ ವೆಹಿಕಲ್ ಇದೆ. ಆ ವೆಹಿಕಲ್ ನಾವೆಲ್ಲ ಡೆಲಿವರಿ ಕೊಡೋ ವ್ಯವಸ್ಥೆ ಮಾಡ್ತೀವಿ ರೀ.
ಓಕೆ ಸರ್, ಈಗ mulching ರೈತರು ಕೇಳ್ಕೊಂಬಂದ್ರೆ ಅವ್ರಿಗೆ ಅಷ್ಟೇ ಕೊಡ್ತೀರಾ ಅಥವಾ ಯಾರಾದರೂ ನಿರುದ್ಯೋಗಿ ಯುವಕರು ಬಂದು ಸರ್ ನಾನು ನಿಮ್ಮ ಒಂದು ಪ್ರಾಡಕ್ಟ್ನ ಇಟ್ಕೊಂಡು ಒಂದು ಬಿಸ್ನೆಸ್ ಮಾಡ್ತೀನಿ, ಒಂದು ಆಪರ್ಚುನಿಟಿ ಇದೆಯಾ ಅಂತ ಕೇಳಿದ್ರೆ ಇದೆಯಾ ಅಂತ?
ಭಾರಿ ಒಳ್ಳೇದ್ರಿ. ನಾವು ಪ್ರತಿ ಒಂದು ನಿರುದ್ಯೋಗಿಗಳಿಗೆ ಎಲ್ಲರಿಗೂ ಹೇಳ್ತಿದೀವಿ, ಕೆ ನಿಮ್ಮದೇ ಆದ ಒಂದು ವ್ಯಾಪಾರ ನೀವು ಶುರು ಮಾಡ್ಬೋದು. ಮೂರಿಂದ ನಾಲ್ಕು ಲಕ್ಷ ರೂಪಾಯಿ ಇನ್ವೆಸ್ಟ್ ಮಾಡಿ ಪ್ರತಿ ಒಂದು ಹೋಬಳಿನಾಗೆ, ಪ್ರತಿ ಒಂದು ಎಲ್ಲೆಲ್ಲಿ ನಿಮ್ದು ಊರಿದೆ ಆ ಊರಾಗೂ ಮೂರ್ ನಾಲ್ಕು ಲಕ್ಷ ಮಾಡಿ ಇನ್ವೆಸ್ಟ್ ಮಾಡಿ ಪ್ರತಿ ಒಂದು ಜನರು ವ್ಯಾಪಾರ ಶುರು ಮಾಡ್ಬೋದು. ನಿರುದ್ಯೋಗಿಗಳಿಗಂತೂ ಒಳ್ಳೆ ಆಫರ್ ಇದು. ನಾನು ನಿಮಗೆ ಇನ್ನೊಂದು ಮಾತು ಹೇಳೋದು ಮರ್ತ್ಬಿಟ್ಟೆ. ಆ, ನಮ್ಮದೇ ಇದು mulching paper ಇದೆ, ಪಿ ವಿ ಸಿ ಪೈಪ್ ಇದೆ, ಲ್ಯಾಟ್ರಲ್ ಪೈಪ್ ಇದೆ. ಇವೆಲ್ಲ ಶಾರ್ಟ್ ಟರ್ಮ್ ಬಿಸ್ನೆಸ್ ಏನಲ್ರಿ, ಇವೆಲ್ಲ ಲಾಂಗ್ ಟರ್ಮ್ ಬಿಸ್ನೆಸ್ ರೀ. ಇವಾಗ ನೋಡ್ರಿ, ಜಿ ಎ ಪೈಪ್ ನ ಓವರ್ಟೇಕ್ ಮಾಡ್ಕೊಂಡು ಪಿ ವಿ ಸಿ ಪೈಪ್ ಬಂತ್ರಿ. ಇವತ್ತು ಪಿ ವಿ ಸಿ ಪೈಪಿಗೆ ಓವರ್ಟೇಕ್ ಮಾಡೋ ಯಾವ್ದು ಏನು ಇನ್ನೂ ಪೈಪ್ ಏನು ಮ್ಯಾನುಫ್ಯಾಕ್ಚರಿಂಗ್ ಆಗಿಲ್ಲ ರೀ. ಅದೇ ಆ, ಲೆಕ್ಕ ಹಾಕಿದ್ರೆ ನಾವು ಲ್ಯಾಟ್ರಲ್ ಆಗಿರ್ಬೋದು ರೀ. ಲ್ಯಾಟ್ರಲ್ಗೂ ಜಿ ಎ ಆಗಿರ್ಬೋದು, ಬೇರೆ ಯಾವ ಕಬ್ಬಣದವು ಬಂದು ಈ ಸಬ್ಜೆಕ್ಟ್ ಮಾಡಕ್ ಆಗಲ್ರಿ. mulching paper ಆಗಿರ್ಬೋದು, ಓಕೆನಾ? ಇದಕ್ಕೂ ಕಂಪೇರ್ ಮಾಡೋ ಯಾವ್ದು ಬೇರೆ ಏನು ಪ್ರಾಡಕ್ಟ್ ಏನು ಬಂದಿಲ್ರಿ. ಸೊ ಇವಾಗ ನೀವೇನು ಇವಾಗ ಮೂರ್ನಾಲ್ಕು ಲಕ್ಷ ರೂಪಾಯಿ ಇನ್ವೆಸ್ಟ್ ಮಾಡಿ ವ್ಯಾಪಾರ ಮಾಡ್ಬೇಕಂತ ಯೋಚನೆ ಮಾಡ್ತಿರಲ್ಲ, ಸೊ ಯಾವುದೇ ಪ್ರಕಾರ ನಿಮಗೆ ವೇಸ್ಟ್ ಆಗಲ್ಲ. ಪಿ ವಿ ಸಿ ತುಕ್ಕಿಡಿಯಲ್ಲ, ಕೊಳ್ತೋಗಲ್ಲ, ವೇಸ್ಟು ಆಗಲ್ರಿ. ಅನ್ಕೊಳ್ರಿ, ಈ ವೀಕು, ಈ ತಿಂಗಳು, ಈ ವರ್ಷ ಸೇಲ್ ಆಗಿಲ್ಲ ಅನ್ಕೊಳ್ರಿ, ಮುಂದಿನ ವರ್ಷ ನೀವು ಈ ಪ್ರಾಡಕ್ಟ್ ಆರಾಮ್ ನೀವು ಸೇಲ್ ಮಾಡ್ಕೊಂಡು ದುಡ್ಡು ಮಾಡ್ಕೋಬಹುದ್ರಿ. ಇದು ಓನ್ಲಿ ಯುವಕರು ಮಾಡ್ಬೇಕಂತ ಹೇಳ್ರಿ, ಮಹಿಳೆಯರು ಮನೆ ಕೂತ್ಕೊಂಡು ವ್ಯಾಪಾರ ಆರಾಮಾಗಿ ಮಾಡ್ಬೋದ್ರಿ. ಒಂದ್ ಚೋ ಒಂದ್ ಚಿಕ್ಕದಾಗಿ ಜಾಗ ತಗೊಂಡು ಆರಾಮಾಗಿ ಒಂದು ನಾನ್ನೂರು ಐನೂರು ಅಡಿ ಸ್ಕ್ವೇರ್ ಫೀಟಾಗಿ ಜಸ್ಟ್ ಒಂದ್ ತಗೊಂಡು ಆರಾಮಾಗಿ ನೀವು ಸ್ಟಾಕ್ ಇಟ್ಕೊಂಡು ಆರಾಮಾಗಿ ವ್ಯಾಪಾರ ಮಾಡ್ಬೋದ್ರಿ. ಇದ್ರ ಲಾಭನೂ ಚೆನ್ನಾಗಿದೆ. ನಿಮ್ ಪ್ರಕಾರ ನೀವು ಮಾಡ್ಕೊಂಡು ಆರಾಮಾಗಿ ನಿಮ್ದೇ ಆದ ಒಂದು ಬಿಸ್ನೆಸ್ ನೀವು ಡೆವಲಪ್ಮೆಂಟ್ ಮಾಡ್ಬೋದ್ರಿ. ಸರ್, ಇವಾಗ ನೀವು ನೋಡಿರ್ಬೋದು, ನಮ್ದೆಲ್ಲ ಗಾಡಿ ಲೋಡಿಂಗ್ ಆಗಿ ಮುಂದೆ ಮುಂದೆ ಹೋಗ್ತಿದೆ ಅಂತ. Daily minimum five to six trucks, ಅಂದ್ರೆ ಮೂರಿಂದ ನಾಲ್ಕು ಗಾಡಿ, ಐದರಿಂದ ಆರು ಗಾಡಿ ನಾವು ಮಿನಿಮಮ್ ಲೋಡ್ ಮಾಡಿ ಕಳಿಸ್ತೀವಿ ಸರ್. ಅದೇ ಕಾರಣ ನಾನು ನಿಮಗೆ ಹೇಳ್ತಿರೋದು, ಕ್ವಾಲಿಟಿ ಚೆನ್ನಾಗಿದ್ರೆ ಮಾತ್ರ ಈ ಸೇಲ್ ಬರುತ್ತೆ ಸರ್, ವ್ಯಾಪಾರ ಆಗುತ್ತೆ ಸರ್. ಇಲ್ಲ ಕ್ವಾಲಿಟಿ ಚೆನ್ನಾಗಿಲ್ಲ ಅಂದ್ರೆ ಕಂಟಿನ್ಯೂ ಆರ್ಡರ್ ಯಾರು ಕೊಡಲ್ಲ ಸರ್. ಡೀಲರ್ ಆಗಿರ್ಬೋದು, ರೈತರಾಗಿರ್ಬೋದು. ಸೊ ಪ್ರತಿಯೊಂದು ರೈತರಿಗೆ ಆಗಿರ್ಬೋದು, ಪ್ರತಿಯೊಂದು ಅಂಗಡಿಯವ್ರಿಗೆ ಆಗಿರ್ಬೋದು, ನಾನು ಹೇಳಕ್ ಇದೇ ಇಷ್ಟಪಡ್ತೀನಿ ಕೆ ಕ್ವಾಲಿಟಿ ಬೇಕು, ಒಳ್ಳೆ ಕ್ವಾಂಟಿಟಿ ಬೇಕು, ಸೊ ದಯವಿಟ್ಟು ವಿಮಲ್ ಪೈಪ್ಸ್ನ ನೀವು ಟಚ್ ಮಾಡ್ರಿ. ಇವಾಗ ಬರ್ರಿ ರೈತ ಬಾಂಧವರೇ, ನಾನು ನಿಮಗೆ ತೋರಿಸ್ತೀನಿ ನಮ್ಮ ಲ್ಯಾಬಾಗೆ. ಕೆ ಇದು ಲ್ಯಾಬಾಗೂ ನಾವು ಯಾವ ಪ್ರಕಾರ ಚೆಕ್ ಮಾಡ್ತೀವಂತ. ಇವಾಗ ಕೈ ಹಿಡಿದು ನೀವು ನೋಡಿದ್ರಿ, ಮಿಷಿನ್ ಆಗಿ ಹೇಳಿ ತೋರಿಸ್ತೀನಿ ನಿಮಗೆ ಕೆ ಯಾವ ಪ್ರಕಾರ ನಾವು ಕ್ವಾಲಿಟಿ ನಾವು ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತೀವಿ ಅಂತ ಹೇಳಿ. ಇವಾಗ ನೋಡ್ರಿ, ನಾನು ಮಲ್ಚಿಂಗ್ ನಿಮಗೆ ತೋರಿಸಿದ್ದೆ ಯಾವ ಕ್ವಾಲಿಟಿ ನಾವು ಇದನ್ನ ಯೂಸ್ ಮಾಡ್ತೀವಿ, ಎಂತವು ನಾವು ಫಸ್ಟ್ ಕ್ವಾಲಿಟಿ ಯೂಸ್ ಮಾಡ್ತೀವಿ ಅಂತ. ಅಲ್ಲಿಂದ ಕೈನ ನಿಮಗೆ ನಾನು ತೋರಿಸಿದ್ದೆ. ನೋಡ್ರಿ, ಇದು ನಮ್ಮ ಲ್ಯಾಬು. ಇದು ನೀವು ನೋಡ್ರಿ ಯಾವ ಪ್ರಕಾರ ನಮ್ದು ಇದು ಟೆಸ್ಟಿಂಗ್ ಚಾಲು ಆಗ್ತಿದೆ ಅಂತ. ಇವಾಗ ನೋಡ್ರಿ, ಈ ಮಲ್ಚಿಂಗು ಇಲ್ಲಿಂದ ಇಲ್ಲಿಂದ ಎರಡು ಕಡೆ ಸ್ಟ್ರೆಂತ್ ಆಗ್ತಿದೆ.
ಹಾ ಸರ್.
ಇದೊಂದು ಟೆಸ್ಟಿಂಗ್ ರೀ ರೂಪ ಇದು. ಸೊ ಯಾವ ಕ್ವಾಲಿಟಿ ಪ್ರಕಾರ ನಾವು ಮೇಂಟೈನ್ ಮಾಡ್ತೀವಿ ನಿಮಗೆ ಗೊತ್ತಾಗುತ್ತೆ. ಯಾಕಂದ್ರೆ ಕೈಯಿಂದ ಎಳೆಯೋದು ಬೇರೆ ಮಾತ್ರಿ, ಮಿಷಿನ್ ಎಳಿತಿದೀವಿ ಪೂರಾ. ನೋಡ್ರಿ ಎಷ್ಟು ಪ್ರಕಾರ ಹೇಳ್ಕೊಂಡು ಇನ್ನೂ ಸ್ಟಿಚ್ ಆಗ್ತಾ ಇದೆ ಅದು ಪೂರಾ, ಅಲ್ಲಿಗೂ ಕಟ್ ಆಗ್ತಿಲ್ಲ. ಈ ಗುಣಮಟ್ಟ ಇದ್ದಲ್ಲಿ ನಾವು ಹಂಡ್ರೆಡ್ ಪರ್ಸೆಂಟ್ ಅನ್ಕೋಬಹುದು ನಮ್ದು ಫಸ್ಟ್ ಕ್ವಾಲಿಟಿ ನಾವು ಯೂಸ್ ಮಾಡಿದೀವಿ ಅಂತ ಹೇಳಿ.
ಸೊ ಮಷಿನ್ ಅಷ್ಟು ಹೇಳಿದ್ರು ಕಟ್ಟಾಗ್ತಾ ಇಲ್ಲ ಇಲ್ಲಿ.
ಕಟ್ ಆಗ್ತಿಲ್ಲ ನೋಡ್ರಿ, ಇದು ಮೇಲೆ ಹೋಗ್ತಿದೆ, ಇದು ಮೇಲೆ, ಇದು ಕೆಳಗೆ ಬರ್ತಿದೆ.
ಹೌದು ಸರ್.
ನೀವು ಅಬ್ಸರ್ವ್ ಮಾಡ್ಬೋದು ಆ ಸಬ್ಜೆಕ್ಟ್ ನ, ಅಲ್ಲಿಗೂ ಕಟ್ ಆಗ್ತಿಲ್ಲ. ಸೊ ಇಂಥ ಗುಣಮಟ್ಟದ್ದು ನಾವು ಮಲ್ಚಿಂಗ್ ಯೂಸ್ ಮಾಡ್ತೀವಿ ರೀ, ನಾವು ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತೀವಿ ಪೂರಾ.
ಹೌದು.
ಹಾಗೆ
ಓಕೆ ಸರ್, ಇಷ್ಟೊತ್ತು ಮಾಹಿತಿ ತಿಳಿಸ್ಕೊಡೋದಕ್ಕೆ ಧನ್ಯವಾದಗಳು ಸರ್.
ನಮಸ್ಕಾರ.